ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನ ವಿಕ್ಕಲವನ ವಶವ ಹೋದೆ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನ ವಿಕ್ಕಲವನ ವಶವ ಹೋದೆ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ.
ಎಲ್ಲರ ಒತ್ತಾಯಕ್ಕೆ ಮಣಿದು ಸುಬ್ಬಣ್ಣ ಲಲಿತೆಗೆ ಸಂಗೀತ ಕಲಿಸಲು ಸಮ್ಮತಿಸುತ್ತಾರೆ. ಆದರೆ ಸ್ವಾಭಿಮಾನಿಯಾದ ಸುಬ್ಬಣ್ಣನವರಿಗೆ ಸುಬೇದಾರರು ಸಂಭಾವನೆ ಕೊಡಲು ಬಂದದ್ದು ಸರಿ ಹೋಗದೆ ಸಂಗೀತ ಪಾಠವನ್ನು ಅರ್ಧಕ್ಕೆ ನಿಲ್ಲಿಸಿಬಿಡುತ್ತಾರೆ. ಪದ್ದಮ್ಮನವರ ಬೇಡಿಕೆಗೆ ಒಪ್ಪಿ ಪಾಠ ಮುಂದುವರಿಯುತ್ತದೆ. ಮುಂದೆ ಲಲಿತೆಗೆ ತಮ್ಮ ಜೀವನದ ವೃತ್ತಾಂತ ಹೇಳತೊಡಗುತ್ತಾರೆ. ಬಾಲಕ ಸುಬ್ಬಣ್ಣ ನಾರಾಯಣಶಾಸ್ತ್ರಿಗಳ ಬಳಿ ಮಹಾರಾಜರನ್ನು ನೋಡುವ ಆಸೆ ವ್ಯಕ್ತಪಡಿಸುತ್ತಾನೆ.
ಏ ಸುಬ್ಬಣ್ಣ, ಬೈಲಿ
ಏನಮ್ಮ?
ಮಲಕೋ ಬಾ.
ಹ್ಮ್ ಹ್ಮ್ ನಾನ್ ಮಲ್ಗಲ್ಲ.
ಯಾಕೋ ದಿನಾಗ್ಲೂ ಮಲಕೋತಿದ್ಯಲ್ಲೋ, ಇವತ್ತೇನಾಯ್ತು ನಿಂಗೆ?
ಅಪ್ಪ ಅರಮನೆಗೆ ನನ್ನ ಬಿಟ್ಟು ಹೊಟ್ಟೋಗ್ತಾರೆ. ಹ್ಮ್ ನಾನ್ ಮಲ್ಗಲ್ಲ.
ಅಪ್ಪ ಹೋಗೋದು ಸಾಯಂಕಾಲ, ಈ ನಡ್ಮಧ್ಯಾಹ್ನದಲ್ಲಿ ಎಲ್ಲಿ ಹೋಗ್ತಾರೆ? ಮಲಕೋ ಬಾ ಜಾಣ.
ಅಮ್ಮ, ಮಹಾರಾಜರಿಗೆ ಮೀಸೆ ಇರುತ್ತಲ್ವಾ?
ಹ್ಮ್,
ಅವ್ರು ನಗದೇ ಇಲ್ವಂತೆ?
ಅವ್ರು ಮಹಾರಾಜರಲ್ವಾ, ಅದಕ್ಕೆ ಗಂಭೀರವಾಗಿರ್ತಾರೆ.
ಒಂದ್ ವೇಳೆ ನಗು ಬಂದ್ಬಿಟ್ರೆ?
ಹ್ಮ್, ನಗ್ತಾರೆ, ಆದ್ರೆ ಜೋರಾಗಿ ನಗಲ್ಲ.
ಅವ್ರು ಯಾಕೆ ಜೋರಾಗಿ ನಗಲ್ಲ ಅಂತ ನಂಗೆ ಗೊತ್ತು. ಅವ್ರ ನಕ್ರೆ ಅವ್ರ ಮೀಸೆ ಬಿದ್ದೋಗುತ್ತೆ.
ಅಲ್ವೋ, ಅವ್ರೇನ್ ಮೀಸೆ ಅಂಟಿಸ್ಕೊಂಡಿದ್ದಾರ ಬಿದ್ದೋಗಕ್ಕೆ?
ಹಾಗಾದ್ರದು ನಿಜವಾದ ಮೀಸೆನಾ?
ಅವರೇನು ನಾಟಕದಲ್ಲಿ ಪಾತ್ರ ಮಾಡೋ ರಾಜನ ನಕಲಿ ಮೀಸೆ ಅಂಟಿಸ್ಕೊಳಕ್ಕೆ? ಅದು ನಿಜವಾದ ಮೀಸೆ.
ಅಮ್ಮ, ನಂಗೂ ಮಹಾರಾಜರ ತರ ಮೀಸೆ ಬಿಡ್ಬೇಕು ಅಂತ ಆಸೆ.
ನೀನು ಮಹಾರಾಜ ಆಗು, ಆಗ ಮೀಸೆನೂ ಬಿಡಬಹುದು, ಪೇಟನೂ ಇಟ್ಕೋಬಹುದು. ಈಗ ಮಲಕ್ಕೋ, ಅಪ್ಪ ಹೊರಟಾಗ ಎಬ್ಬಿಸ್ತೀನಿ.
ರಾಜಾದಿರಾಜ ರಾಜಮಾರ್ತಾಂಡ ಬಹುಪರಾಕ್ ಬಹುಪರಾಕ್.
ಕುಳಿತುಕೊಳ್ಳಿ ನಾರಾಯಣ ಶಾಸ್ತ್ರಿಗಳೇ, ಒಂದು ಹಾಡನ್ನು ಹಾಡಿ.
ಅಪ್ಪಣೆಯಾಗಲಿ ಮಹಾಪ್ರಭು.
ಸದ್ದು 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 ಸದ್ದು.
ವಶೇಹಿ ಯಸ್ಯ ಇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಇಂದ್ರಿಯ ನಿಗ್ರಹವು ಅಗತ್ಯ ಎಂದು ಗೀತೆ ಹೇಳುತ್ತದೆ. ಕಷ್ಟ ಬಂದಾಗ ಕುಗ್ಗದೆ ಧೈರ್ಯದಿಂದ ಅದನ್ನು ಎದುರಿಸಬೇಕೆಂಬುದು ಭಗವದ್ಗೀತೆ ಜನರಿಗೆ ನೀಡುವ ಸಂದೇಶ. ಇದು ಕುರುಕ್ಷೇತ್ರ ಯುದ್ಧಕ್ಕೆ ಮಾತ್ರ ಸೀಮಿತವಲ್ಲ, ನಮ್ಮ ದಿನನಿತ್ಯದ ಬದುಕು ಒಂದು ಹೋರಾಟವೇ. ಸಾಧಕನಿಗೆ ಬೇಕಾಗಿರುವುದು ಸ್ಥಿರವಾದ ಪ್ರಜ್ಞೆ, ಮನಸ್ಸಿನ ಏಕಾಗ್ರತೆ. ಇದನ್ನು ಪಡೆಯುವ ಮಾರ್ಗವನ್ನು ಈ ಗೀತೆ ತಿಳಿಸುತ್ತದೆ. ಅರಿಷಡ್ವರ್ಗಗಳು ಮನುಷ್ಯನ ಮನಸ್ಸನ್ನು ಇತರ ವಿಷಯಗಳೆಡೆಗೆ ಕೊಂಡೊಯ್ಯುತ್ತದೆ. ಇಂದ್ರಿಯ ನಿಗ್ರಹ ಕೂಡ ಅಗತ್ಯ ಎಂದು ಈ ಗೀತೆ ಹೇಳುತ್ತದೆ. ಆದ್ದರಿಂದ ಪರಮ ಮಂಗಳಕರವಾದ ಈ ಗೀತೆಯನ್ನು ಕೇಳುವುದರಿಂದ ನಮ್ಮ ಸಕಲ ಕಷ್ಟಗಳು ಪರಿಹಾರವಾಗಿ ಇಹಲೋಕದಲ್ಲಿ ಸುಖವು ಪರಲೋಕದಲ್ಲಿ ಸ್ವರ್ಗವೂ ಪ್ರಾಪ್ತಿಯಾಗುವುದು.
ಶಾಸ್ತ್ರಿಗಳೇ, ಭಗವದ್ಗೀತೆಯ ಸಂದೇಶವನ್ನು ತುಂಬಾ ಚೆನ್ನಾಗಿ ಹೇಳಿದಿರಿ. ನಮಗೆ ಬಹಳ ಸಂತೋಷವಾಯಿತು. ನಿಮ್ಮಲ್ಲಿ ಒಂದು ಪ್ರಶ್ನೆ.
ಅಪ್ಪಣೆಯಾಗಲಿ ಮಹಾಪ್ರಭು.
ತಾವು ಪ್ರವಚನ ಮಾಡುವಾಗ ಸಂಸ್ಕೃತ ಶ್ಲೋಕಗಳನ್ನೇ ಬಳಸುತ್ತೀರಾ? ಕನ್ನಡ ಪದ್ಯಗಳನ್ನೇಕೆ ಬಳಸಬಾರದು?
ಮಹಾಪ್ರಭುಗಳು ಕ್ಷಮಿಸಬೇಕು, ಸಂಸ್ಕೃತ ದೇವಭಾಷೆ. ನಾವು ದಿನನಿತ್ಯ ಬಳಸುವ ಕನ್ನಡ ಭಾಷೆಯನ್ನು ಬಳಸಿದರೆ ಮೂಲಕ್ಕೆ ಅಪಚಾರ ಮಾಡಿದಂತಾಗುತ್ತದೆ ಹಾಗೂ ಶ್ರೋತೃಗಳಿಗೂ ಪುಣ್ಯ ಲಭಿಸುವುದಿಲ್ಲ.
ಗದುಗಿನ ನಾರಾಯಣಪ್ಪನ ಭಾರತವನ್ನು ಪ್ರವಚನ ಮಾಡುವುದರಿಂದ ಪುಣ್ಯ ಬರುವುದಿಲ್ಲ ಎನ್ನುವ ನಿಮ್ಮ ಅಭಿಪ್ರಾಯ ತಪ್ಪಲ್ಲವೇ?
ಭಾಷೆ ಬೇರೆಯಾದ ಮಾತ್ರಕ್ಕೆ ಶ್ರೀಕೃಷ್ಣ ದುರ್ಯೋಧನನಾಗಿ ಬಿಡ್ತಾನೆಯೇ?
ಸನ್ನಿಧಾನ ಕ್ಷಮಿಸಬೇಕು, ತಾವು ಹೇಳುವುದರಲ್ಲಿ ಸತ್ಯಾಂಶವಿದೆ. ಆದರೆ ನನಗೆ ಕನ್ನಡ ಸಾಹಿತ್ಯದಲ್ಲಿ ಅಷ್ಟೊಂದು ಪ್ರಭುತ್ವವಿಲ್ಲದೆ ಇರುವುದರಿಂದ ಗದುಗಿನ ನಾರಾಯಣಪ್ಪನವರ ಸಾಹಿತ್ಯವನ್ನು ಸುಲಲಿತವಾಗಿ ಓದಲಾರೆ. ಆದರೂ ಪ್ರಯತ್ನ ಪಡುತ್ತೇನೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕೆಂದು ತಮ್ಮಲ್ಲಿ ಭಿನ್ನ.
ಪ್ರಗಲ್ಭ ಪಂಡಿತರಿಗೆ ಯಾವುದೂ ಅಸಾಧ್ಯವಲ್ಲ. ಮುಂದಿನ ಬಾರಿ ಅದರ ಸಾಹಸ ಮಾಡಿ.
ಆಗಬಹುದು.
ನಿಮ್ಮ ಬಳಿ ಕುಳಿತಿರುವ ಈ ಬಾಲಕ ನಿಮ್ಮ ಕುಮಾರನೇ?
ಹೌದು ಮಹಾಪ್ರಭು.
ಏನಪ್ಪಾ ಮಗು, ನಿಮ್ಮ ಅಪ್ಪಾಜಿ ಹಾಗೆ ನೀನು ಪುರಾಣ ಹೇಳುತ್ತೀಯಾ?
ನಾನು ಪುರಾಣ ಹೇಳಲ್ಲ, ಸಂಗೀತ ಹೇಳ್ತೀನಿ.
ಹೌದೇನು? ಬಹಳ ಸಂತೋಷ. ನಿನಗೆ ಹಾಡುವುದಕ್ಕೆ ಗೊತ್ತೇ?
ಹ್ಮ್, ಶ್ರೀ ರಾಘವಂ ದಶರಥ ಧ್ವಜಂ ಗೊತ್ತು ನನ್ಗೆ.
ಇಲ್ಲಿ ಹೇಳು ನೋಡೋಣ.
ಶ್ರೀರಾಘವಂ ದಶರಥಾತ್ಮಜಂ ಅಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ರಾಮಂ ನಿಶಾಚರ ವಿನಾಶಕರಂ ನಮಾಮಿ.
ಭೇಷ್, ಇದನ್ನು ನಿನಗೆ ಕಲಿಸಿದವರು ಯಾರು ಮಗು?
ನನಗೆ ಇದನ್ನ ಯಾರೂ ಕಲಿಸ್ಲಿಲ್ಲ. ಸಂಗೀತಗಾರರು ಹಾಡೋದನ್ನ ಕೇಳಿ ಹೇಳ್ತಾ ಇದ್ದೀನಿ. ನನಗೆ ಕಸ್ತೂರಿ ತಿಲಕಮ್ಮು ಬರುತ್ತೆ.
ಮಗು, ಅದನ್ನು ಇನ್ನೊಮ್ಮೆ ಹಾಡುವೆಯಂತೆ. ಈಗ ಪ್ರಭುಗಳಿಗೆ ಸಮಯವಿಲ್ಲ.
ಮಗು, ನಿನ್ನ ಹೆಸರೇನು?
ಶುಭಾಶಾಸ್ತ್ರಿ.
ತುಂಬಾ ಬುದ್ಧಿವಂತ. ನಿನ್ನ ಶಾರೀರ ಚೆನ್ನಾಗಿದೆ. ಇನ್ನೂ ಉತ್ತಮವಾಗಿ ಹಾಡುವುದನ್ನು ಕಲಿತುಕೋ. ನಾವು ನಿನಗೆ ಕಿಲ್ಲತ್ತು ಕೊಡುತ್ತೇವೆ. ಶಾಸ್ತ್ರಿಗಳೇ, ನಿಮ್ಮ ಕುಮಾರ ಬಹಳ ಚೂಟಿಯಾಗಿದ್ದಾನೆ. ಅವನಿಗೆ ಒಳ್ಳೆಯ ಸಂಗೀತದ ತರಬೇತಿ ಕೊಡಿ. ಮುಂದೆ ದೊಡ್ಡ ಸಂಗೀತಗಾರನಾಗುತ್ತಾನೆ.
ಅಮ್ಮ, ಅಮ್ಮ
ಬಂದೆ.
ಬಾಬಾ, ಮಹಾರಾಜರ ನೋಡಿದ್ಯೇನು?
ಮಹಾರಾಜರನ್ನು ನೋಡ್ದೆ, ಹಾಡ್ನು ಹಾಡ್ದೆ.
ಹೌದಾ? ಯಾವ ಹಾಡು ಹೇಳ್ದೆ?
ಶ್ರೀ ರಾಘವಂ ದಶರಥಾತ್ಮಜಂ ಹಾಡ್ದೆ.
ಅಲ್ವೋ, ಮಹಾರಾಜರ ಮುಂದೆ ಹಾಡೋಷ್ಟು ದೊಡ್ಡ ವಿದ್ವಾಂಸ ಆಗೋಗಿದೀಯ ನೀನು.
ಅದೇನೋ ಗೊತ್ತಿಲ್ಲಮ್ಮ, ಮಹಾರಾಜ್ ಹಾಡಾಡು ಅಂದ್ರು ನಾನು ಹಾಡ್ದೆ. ಅಮ್ಮ, ಕಿಲ್ಲತ್ತು ಅಂದ್ರೇನು?
ಮಹಾರಾಜರು ವಿದ್ವಾಂಸರಿಗೆ ದಕ್ಷಿಣೆ, ವಸ್ತ್ರ, ಭೂಷಣ ಎಲ್ಲ ಕೊಟ್ಟು ಮರ್ಯಾದೆ ಮಾಡ್ತಾರಲ್ಲ, ಅದನ್ನ ಕಿಲ್ಲತ್ತು ಅಂತಾರೆ.
ನಾನು ಆ ತರ ಕಿಲ್ಲತ್ ತಗೊಂಡ್ರೆ ನಿಂಗ್ ಸಂತೋಷನಾ?
ಖಂಡಿತವಾಗಿ ಸಂತೋಷ ಆಗುತ್ತೆ.
ಅಪ್ಪಂಗೆ?
ಖಂಡಿತ ಇಲ್ಲ. ನೀನು ಸಂಸ್ಕೃತ ಕಲಿತು ಮಂತ್ರ ಹೇಳಿ ಪುರಾಣ ಪ್ರವಚನ ಮಾಡಿ ಕಿಲ್ಲತ್ ತಗೊಂಡ್ರೆ ಮಾತ್ರ ನನಗೆ ಸಂತೋಷ ಆಗುತ್ತೆ. ಅದು ಬಿಟ್ಟು ನೀನು ಸಂಗೀತ ಹೇಳಿ ಕಿಲ್ಲತ್ ತಗೊಂಡ್ರೆ ನಿಮ್ಮ ಅಪ್ಪನಿಗೆ ಖಂಡಿತ ಸಂತೋಷ ಆಗೋಲ್ಲ.
ಯಾಕಪ್ಪ ಹಾಡ್ ಹೇಳಿದ್ರೆ ಏನ್ ತಪ್ಪು?
ಸಂಗೀತ ಹೇಳೋದು, ಕಾಲಿಗೆ ಗೆಜ್ಜೆ ಕಟ್ಕೊಂಡು ಕುಣಿಯೋದು ವೇಶ್ಯೆಯರು ಮಾಡೋ ಕೆಲಸ, ನಮ್ಮಂತವ್ರಿಗಲ್ಲ ಅದು.
ಅದೇನೋ ನಂಗೆ ಗೊತ್ತಿಲ್ಲ, ನಾನ್ ಸಂಗೀತ ಕಲೀಲೇಬೇಕು.
ಸುಬ್ಬಣ್ಣ, ಹಠ ಮಾಡಬೇಡ. ಅಲ್ಲಿ ಮಹಾರಾಜರ ಮುಂದೆ ಹಾಡು ಹೇಳಿ ನನ್ನ ಮಾನಕ್ಕೆ ಭಂಗ ತಂದೆ. ಈಗ ಅದನ್ನೇ ಮುಂದುವರ್ಸಿದೀಯಾ?
ಮಹಾರಾಜರು ಒಪ್ಕೊಂಡ್ರು, ನೀವ್ಯಾಕೆ ಒಪ್ಕೊಳ್ಳಲ್ಲ? ಮಹಾರಾಜರ್ಕಿಂತ ದೊಡ್ಡವರ ನೀವು?
ಸುಬ್ಬಣ್ಣ,
ಬೇಡ ಅಂದ್ರೆ ಅವನ ಮೇಲೆ ಯಾಕೆ ಕೈ ಎತ್ತೀರಾ? ಅವನ್ಗೇನ್ ಗೊತ್ತಾಗತ್ತೆ?
ಅವನು ಹೇಳು, ಅವನ್ ಕಲಿಬೇಕಾದ ಸಂಗೀತ ಅಲ್ಲ ಸಂಸ್ಕೃತ ಅಂತ.
ಸುಬ್ಬಣ್ಣ, ಅಪ್ಪ ಹೇಳ್ದ ಕೇಳೋ, ಅವ್ರ ಮನ್ಸಿಗೆ ನೋವು ಮಾಡ್ಬೇಡ.
ಆನಂ ತತ್ತಗತಂ ತತ್ತಗನಂ ತನಂ ನಂ ತನಂ ತ ಅನಂ ತನಂ ತತುಂ ತುಂ ತದಗನಂ ತದನುಂ ತದುಂ ತದಗ ಅಗನಂ ತನಂ ತನಂ ನುಂ ತನಂ ತ ಆನಂ ತತುಂ ತದ ನಂ ದತ್ತಗ ನಂ ದತ್ತಗ ನಂ ತದುಂ ತುಂ ತುಂ ತನಂ ತನಂ ನಂ ತದಂ ತುಂ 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 ತ ಆನಂ ತದುಂ ತಗನಂ ತಗನಂ ತ ನಂ ತದುಂ ತುಂ ತದಗ ನಂ ತನಂ ತನಂ ನಂ ತನಂ ತ ನಂ ತನಂ ತನಂ ನಂ ತನಂ ತ ನಂ ತ ನಂ ತುಂ ತ ನಂ ತ ಆ.
ಯಾರು ನೀನು?
ಸುಬ್ಬಣ್ಣ,
ಇಲ್ಲಿಗೆ ಯಾಕೆ ಬಂದೆ?
ನಿಮ್ಮ ಸಂಗೀತ ನನ್ನಿಲ್ಲಿ ಕರ್ಕೊಂಬಂತು. ನನಗೆ ಸಂಗೀತ ಅಂದರೆ ತುಂಬ ಇಷ್ಟ. ನನಗೆ ಸಂಗೀತ ಕಲಿಸ್ಕೊಡ್ತೀರಾ?
ಹಾದಿ ಬೀದಿಲಿ ಹೋಗೋರಿಗೆಲ್ಲ ಸಂಗೀತ ಹೇಳಕ್ಕಲ್ಲ ನಾನು ಅಲ್ಲಿರೋದು. ನಡಿ ನಡಿ ಹೋಗು. ಏ ಬಿಡು ಬಿಡು, ಕಾಲ್ ಬಿಡು, ಕಾಲ್ ಬಿಡು.
ನೀವು ಸಂಗೀತ ಹೇಳ್ಕೊಡ್ತೀನಿ ಅನ್ನೋ ತನಕ ನಾನು ನಿಮ್ಮ ಕಾಲ್ ಬಿಡಲ್ಲ. ಗುರುಗಳೇ, ತ್ವಾಮೇವ ಪಿತ ತ್ವಾಮೇವ ಮಾತಾ ತ್ವಾಮೇವ ಬಂಧು ಅನ್ಯಥಾ ಶರಣಂ ನಾಸ್ತಿ. ನಿಮ್ಮನ್ನು ಬಿಟ್ಟರೆ ನಂಗೆ ಬೇರೆ ಗತಿ ಇಲ್ಲ. ನನ್ನ ಕೈ ಬಿಡಬೇಡಿ.
ಹ್ಮ್, ಅನ್ಯಥಾ ಶರಣಂ ನಾಸ್ತಿ ಅಂತ ಹೇಳ್ತಾ ಇದೀಯ. ಆದ್ರಿಂದ ನಾನು ನಿನ್ನ ನಿರಾಕರಿಸಲ್ಲ. ಆದರೆ ಹೀಗಂದ ಮಾತ್ರಕ್ಕೆ ನಿನಗೆ ಸಂಗೀತ ಹೇಳ್ಕೊಡ್ತೀನಿ ಅಂತ ಅರ್ಥ ಅಲ್ಲ. ಸಂಗೀತ ಕಲಿಯೋದಕ್ಕೆ ಒಳ್ಳೆ ಶಾರೀರ, ಶ್ರದ್ಧೆ ಎಲ್ಲ ಇರಬೇಕು. ನಿನಗದೆಲ್ಲ ಇದೆಯಾ ಪರೀಕ್ಷೆ ಮಾಡಬೇಕು.
ಹೇಳಿ ಗುರುಗಳೇ, ಏನು ಮಾಡಬೇಕು?
ಒಂದು ಹಾಡು ಹೇಳು.
ಹುಡುಕ್ತಾ ಇದ್ದ ಬಳ್ಳಿ ತಾನಾಗೇ ಬಂದು ತೋಳುಗ ಅಡರ್ಕೊಂಡ ಹಾಗೆ ನನಗೆ ನನ್ನ ಗುರುಗಳು ಸಿಕ್ಕರು. ಅವರು ನನಗೆ ಬಹಳ ಪ್ರೀತಿಯಿಂದ ಸಂಗೀತ ಕಲಿಸಿದ್ರು. ಲಲಿತಾ, ಪ್ರತಿಭೆಗಿಂತ ಸ್ಫೂರ್ತಿಗೆ ಬೆಲೆ ಹೆಚ್ಚು. ಪ್ರತಿಭಾವಂತರು ಬೇಕಾದರೆ ಸಾಯಬಹುದು, ಆದರೆ ಸ್ಫೂರ್ತಿ ಕೊಡೋರು ಮಾತ್ರ ಸಾಯಬಾರದು. ಯಾಕೆ ಅಂದರೆ ಸ್ಫೂರ್ತಿ ಕೊಡೋದ್ರಿಂದಲೇ ಸಾಕಷ್ಟು ಪ್ರತಿಭಾವಂತರು ಅರಳೋಕೆ ಸಾಧ್ಯ ಆಗೋದು. ನನಗೆ ನನ್ನ ಮೊದಲ ಸ್ಫೂರ್ತಿ ನಮ್ಮನ್ನಾಳ್ತಿದ್ದ ಶ್ರೀಮನ್ ಮಹಿಷೂರು ಮಹಾರಾಜರಿಂದಲೇ ಸಿಕ್ತು. ನನಗವರು ಪ್ರಾತಸ್ಮರಣೀಯರು.
ಗುರುಗಳೇ, ಎಲ್ಲ ಅನುಕೂಲತೆಗಳಿದ್ರೂ ಓದಿ ವಿದ್ವಾಂಸರಾಗೋದು ಕಷ್ಟ. ಅಂಥದ್ರಲ್ಲೂ ನೀವು ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಅಮೋಘ ಸಾಧನೆ ಮಾಡಿದ್ದೀರಾ.
ಸಾಧನೆ ಹಾಗಿರಲಿ, ಮುಂದೆ ನನ್ನ ಜೀವನದಲ್ಲಿ ನಡೆದ ಘಟನಾವಳಿಗಳು ನನ್ನ ಕೈಗೂ ಮೀರಿದ್ದು.
ಸುಬ್ಬಣ್ಣ, ನಿನ್ನಂಥ ಶಿಷ್ಯನನ್ನು ಪಡೆದಿದ್ದು ನನ್ನ ಭಾಗ್ಯ.
ದೊಡ್ಡ ಮಾತು. ನಿಮ್ಮ ಸಂಗೀತ ವಿದ್ಯೆಯನ್ನೆಲ್ಲ ನನಗೆ ಧಾರೆ ಎರೆದಿದ್ದೀರಿ, ಅದು ನನ್ನ ಪುಣ್ಯ. ಆದರೆ ಕ್ಷಮಿಸಬೇಕು ಗುರುಗಳೇ, ನಿಮಗೆ ಗುರುದಕ್ಷಿಣೆ ಕೊಡೋ ಯೋಗ್ಯತೆ ನನ್ನಲ್ಲಿಲ್ಲ.
ಅದರ ಬಗ್ಗೆ ನೀನು ಯೋಚಿಸಬೇಕಾಗಿಲ್ಲ. ಅಂದ ಹಾಗೆ ನಿಮ್ಮ ತಂದೆ ನಿನ್ನ ಸಂಗೀತ ಪ್ರತಿಭೆಯನ್ನು ಕಂಡು ಸಂತೋಷ ಪಟ್ಟಿರ್ಬೇಕಲ್ಲವೇ?
ಇಲ್ಲ ಗುರುಗಳೇ, ಇದೊಂದು ವಿಷಯದಲ್ಲಿ ನಾನು ದೊಡ್ಡ ದ್ರೋಹ ಮಾಡಿದ್ದೀನಿ. ನನ್ನ ಸಂಗೀತಾಭ್ಯಾಸದ ವಿಷಯವೇ ಅವ್ರಿಗೆ ಗೊತ್ತಿಲ್ಲ.
ಇದರಲ್ಲಿ ಮುಚ್ಚುಮರೆ ಏಕೆ?
ಹಾಗಲ್ಲ ಗುರುಗಳೇ, ನಾನೊಬ್ಬ ಸಂಗೀತಗಾರನಾಗೋದು ಅವ್ರಿಗೆ ಇಷ್ಟವಿಲ್ಲ. ಅವ್ರ ಹಾಗೆ ಒಬ್ಬ ದೊಡ್ಡ ಪುರಾಣಿಕನಾಗಬೇಕು ಅನ್ನೋದೇ ಅವರ ಅಭಿಲಾಷೆ.
ನಿನ್ನ ಇಷ್ಟದಂತೆ ನೀನು ಸಂಗೀತನ ಕಲ್ತುಕೊಂಡಿದ್ದೀಯ. ಸಂಗೀತ ಸರಸ್ವತಿ ನಿನಗೆ ಒಲಿದಿದ್ದಾಗ ಅವರು ಖಿನ್ನರಾಗುವುದೇಕೆ?
ನನ್ನ ದುರದೃಷ್ಟ. ಆದರೆ ಮುಂದೆ ನನಗೆ ಸಂಗೀತ ಕಚೇರಿ ಮಾಡೋ ಸಾಮರ್ಥ್ಯ ಬಂದಾಗ ಅವ್ರ ಮುಂದೆ ಹಾಡಿ ಅವ್ರಿಗೆ ಆಶ್ಚರ್ಯ ಆಗೋಗಿ ಮಾಡ್ತೀನಿ.
ನಿನಗೆ ಸಾಧಿಸುವ ಛಲವೂ ಇದೆ, ಶಕ್ತಿಯೂ ಇದೆ. ಇವತ್ತು ಹೇಳ್ಕೊಟ್ಟ ಪಾಠವನ್ನು ಚೆನ್ನಾಗಿ ಅಭ್ಯಾಸ ಮಾಡು. ನಾಳೆ ಬೇಗ ಬಂದುಬಿಡು, ನಿನಗೆ ಹೊಸದಾದ ಅಪರೂಪವಾದ ಕೀರ್ತನೆಯನ್ನು ಹೇಳ್ಕೊಡ್ತೀನಿ.
ಹಾಗೆ ಆಗಲಿ ಗುರುಗಳೇ.
ಓ ರಂಗಣ್ಣ, ಬನ್ನಿ ಕೂತ್ಕೊಳ್ಳಿ, ಕುಡಿಯಕ್ ನೀರ್ ತರ್ತೀನಿ.
ಬೇಡ ಬೇಡ, ಮನೇಲೆಲ್ಲ ಆರೋಗ್ಯ ತಾನೆ?
ಹಾ, ನೀವು ಚೆನ್ನಾಗಿದ್ದೀರಾ?
ಏನು ಮನೆಯಲ್ಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ನಮ್ಮ ಯಜಮಾನ್ರು ಮದ್ವೆ ಪೌರೋಹಿತ್ಯಕ್ಕೆ ಹೋಗಿದ್ದಾರೆ. ಇನ್ ಸುಬ್ಬಣ್ಣ ಬೆಳಿಗ್ಗೆ ಹೋದ್ರೆ ರಾತ್ರಿನೇ ಮನೆಗೆ ಬರೋದು. ಅವನು ಅವನ ಸಂಗೀತನೋ ದೇವ್ರಿಗೆ ಪ್ರೀತಿ. ನೀವೇನು ಇಷ್ಟಪ್ರೂಪ?
ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನಮ್ಮ ಈ ಕಷ್ಟ, ಎಷ್ಟು ದಿನ ಅಂತ ಹೀಗೆ ದುಡಿತೀಯ ನೀನು?
ಇನ್ನೇನ್ ಮಾಡು ಅಂತೀರಿ? ಲಕ್ಷ್ಮಿಗೂ ಜಾನಕಿಗೂ ಮದ್ವೆ ಮಾಡಿ ಕಳ್ಸಿದ್ಮೇಲೆ ನಾ ತಾನೇ ಎಲ್ಲ ಮಾಡ್ಬೇಕು.
ಒಬ್ಬ ಸೊಸೆ ಅಂತ ಅನ್ಕೊಂಡ್ರೆ ಆಯ್ತು.
ಆ ಅದೃಷ್ಟ ನನಗೆಲ್ಲಿದೆ?
ಸುಬ್ಬಣ್ಣಗೆ ಎಷ್ಟು ವಯಸ್ಸೀಗ?
ಈ ಆಷಾಢಕ್ಕೆ ಇಪ್ಪತ್ತೋ ಇಪ್ಪತ್ತೊಂದೋ ತುಂಬುತ್ತೆ.
ಓ, ಮದುವೆ ವಯಸ್ಸು ಮೀರ್ತಾ ಬಂತಲ್ಲಮ್ಮ, ಇನ್ನು ಮೀನಾಮೇಷ ಯಾಕೆ? ಲಗ್ನ ಮಾಡಿ ಮುಗಿಸ್ಬಿಡಿ.
ಅವನಿಗೆ ಸ್ವಂತ ಸಂಪಾದನೆ ಇಲ್ಲ, ಹೆಂಡ್ತಿನ ಬೇರೆ ಸಾಕ್ತಾನ.
ಮದುವೆ ಮಾಡಿ ಮುಗಿಸು. ಕಂಕನ ಬಲದಿಂದ ಸಂಪಾದನೆ ಭಾಗ್ಯ ಬಂದರೂ ಬರಬಹುದು, ಇಲ್ಲದೇ ಇದ್ರೆ ಹೀಗೆ ತೊಳ್ತಾನೇ ಇರುತ್ತೆ. ಆ ಸೇತುಬಾಯಿ ಮಗನ ವಿಚಾರ ಗೊತ್ತಲ್ಲ, ಸಂಪಾದನೆ ಇಲ್ಲ ಅಂತ ಮದುವೆ ಮಾಡಲಿಲ್ಲ, ಮೂವತ್ತು ವರ್ಷಕ್ಕೆ ಬಂದು ಕೂತಿದ್ದಾನೆ. ಈಗ ಹೆಣ್ಣು ಕೊಡು ಅಂದರೆ ಯಾರು ಕೊಡ್ತಾರೆ ಹೇಳು?
ಅದೇನ್ ಮದ್ವೆನೋ ಏನ್ ಮುಂಜಿನೋ, ನಂಗಂತೂ ಎಲ್ಲ ಬೇಜಾರಾಗಿ ಹೋಗಿದೆ. ಹೋಗ್ಲಿ ರಂಗಣ್ಣ, ನೀವೇ ಒಂದ್ ಹೆಣ್ಣು ನೋಡಿ ಆ ಶಾಸ್ತ್ರನೂ ಮಾಡಿ ಮುಗಿಸ್ಬಿಡೋಣ, ಜವಾಬ್ದಾರಿ ಕಳಿಯತ್ತೆ.
ನಂಜನಗೂಡಿನಲ್ಲಿ ರಾಮಾಜೋಯಿಸರು ಅಂತಿದ್ದಾರೆ, ಅರ್ಚಕರು. ಅಷ್ಟು ಸಿರಿವಂತಿಕೆ ಇಲ್ಲದೆ ಇದ್ರೂ ಮದುವೆ ಮಾಡಿಕೊಡೋ ಶಕ್ತಿ ಇದೆ ಅವರಿಗೆ. ಒಬ್ಬಳೇ ಒಬ್ಬಳು ಮಗಳಿದ್ದಾಳೆ. ಸುಬ್ಬಣ್ಣಂಗೆ ಹೇಳು ಮಾಡಿಸಿದ ಜೋಡಿ. ನೀನು ಹೂ ಅಂದರೆ ಜಾತಕ ತರಿಸ್ತೀನಿ.
ಆಯ್ತು, ಜಾತಕ ತರಿಸಿ, ನಾನು ನಮ್ಮ ಯಜಮಾನ್ರ ಹತ್ರ ಮಾತಾಡ್ತೀನಿ. ಋಣಾನ್ ಬಂದ ಇದ್ರೆ ಯಾರ ಕೈಲಿ ತಪ್ಸಕ್ಕಾಗತ್ತೆ?
ಕಗರಾಜುನಿಯಾನತಿ ವಿನಿವೇಗ ಚನಲೇದು ಕಗರಾಜು ನೀಯಾನತಿ ವಿನಿವೇಗ ಚನಲೇದು ಗಗನ ఇలకు బహుదూరం బని నాడో గగనానికి ఇలకు బహుదూరం బని నాడో జగమేలే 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 పరమాత్మ ఎవరీతో మొరలిడుదు జగమేలే పరమాత్మ ఎవరీతో మొరలిడుదు వగచూపకు తాళను నన్నేలు కోర త్యాగరాజనుదని నగుమోము గనలేని నాజాలి తెలిసి నను ప్రోవగ ಶ್ರೀ ರಘುವರ ನಗುమోము గనలేని నాజాలి తెలిసి.
ನೀವು ನೀಲಾಸಾನಿ ಅಲ್ವೇ?
ಹೌದು.
ಅಂದ್ಕೊಂಡೆ.
ನಿಮ್ಮ ಸಂಗೀತ ಕೇಳೋ ಆಸೆ ಬಹಳ ದಿವಸದಿಂದಲೂ ಇತ್ತು. ಆ ಅವಕಾಶ ಇವತ್ತು ಸಿಕ್ಕಿದ್ದು ನನ್ನ ಅದೃಷ್ಟ.
ನೀವು ಸಂಗೀತ ಮತ್ತು ನೃತ್ಯ ಎರಡರಲ್ಲೂ ಪ್ರಾವೀಣ್ಯತೆ ಸಾಧಿಸಿದ್ದೀರಿ. ರಾಜರ ಮನ್ನಣೆ ಪಡೆದು ಆಸ್ಥಾನ ಕಲಾವಿದೆಯಾಗಿದ್ದೀರಿ. ನಿಮ್ಮ ಮುಂದೆ ನಾನು ತೃಣ.
ಹಾಗನ್ಬೇಡಿ, ನಿಮ್ಮ ಸಂಗೀತದ ಬಾನಿ ಎಂಥವರನ್ನು ಆಕರ್ಷಿಸುವಂಥದ್ದು.
ದೊಡ್ಡ ಮಾತು.
ಹಾಗೇನಿಲ್ಲ, ನನಗೆ ಸಂಗೀತದಲ್ಲಿ ಕೆಲವು ಅನುಮಾನಗಳಿವೆ, ನಿಮ್ಮನ್ನ ಕೇಳಬಹುದಾ?
ಅಗತ್ಯವಾಗಿ ಕೇಳಿ, ಉತ್ತರ ಗೊತ್ತಿದ್ರೆ ಹೇಳ್ತೀನಿ.
ಈಗ ಪಲ್ಲವಿಯೊಂದು ಚತುಶ್ರ ರೂಪಕದಲ್ಲಿದೆ, ಅದನ್ನು ಬೇರೊಂದು ತಾಳದಲ್ಲಿ ಅಳವಡಿಸ್ಕೊಂಡು ಹಾಡಬಹುದಾ?
ಯಾಕಾಗಬಾರ್ದು? ಅದನ್ನ ತ್ರಿಸ್ರಜಾತಿ ಏಕತಾಳದಲ್ಲಿ ಹಾಡ್ಬೋದು ನೋಡಿ. ಅದಿರ್ಲಿ, ನಿಮಗೆ ಈ ಪ್ರಶ್ನೆ ಯಾಕೆ ಉದ್ಭವಿಸ್ತು?
ಅದು ಪಲ್ಲವಿಯೊಂದನ್ನ ನೃತ್ಯಕ್ಕೆ ಅಳವಡಿಸ್ಕೊಂಡಿದ್ದೀನಿ. ಅದು ಚತುಷ್ಯ ರೂಪದಲ್ಲಿದೆ. ಜತಿಗಳನ್ನ ಬೇರೊಂದು ತಾಳದಲ್ಲಿ ಹಾಕಬಹುದಾ ಅನ್ನೋ ಅನುಮಾನ ನನಗೆ ಬಂತು. ಅನುಮಾನ ಪರಿಹಾರಕ್ಕೆ ನೀವೇ ಸಿಕ್ಕಿದ್ರಿ.
ಓ, ಅಂದ್ರೆ ನಿಮ್ಮ ಅನುಮಾನ ಪರಿಹಾರ ಆಯ್ತು ಅಂತ ಅನ್ಕೊಳ್ಳ?
ಖಂಡಿತ.
ಸರಿ.
ಇನ್ನು ಮುಂದೆ ಅನುಮಾನ ಇದ್ರೆ ನಿಮ್ಮ ಮನೆಗೆ ಬರಬಹುದಾ?
ಆ ಅದು
ನಿಮಗೆ ತೊಂದರೆ ಆಗೋದಿದ್ರೆ ನೀವೇ ನಮ್ಮ ಮನೆಗೆ ಬರಬಹುದು.
ಅಗತ್ಯವಾಗಿ.
ನೀಲ,
ಏನಮ್ಮ?
ನಾನಿನ್ನು ಹೊರಡ್ಲಾ?
ಅಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ನೀನು ನನ್ನ ಜೊತೆನಿದ್ದೆ, ತಿರುಗಿ ನೋಡಿದ್ರೆ ನೀನು ಅಲ್ಲಿಲ್ವೇ ಇಲ್ಲ. ಇಲ್ಲೇನ್ ಮಾಡ್ತಾ ಇದ್ದೆ?
ಸಂಗೀತ ಕೇಳ್ತಾ ಇದ್ದೆಮ್ಮ. ಅವ್ರು ಯಾರು ಗೊತ್ತಾ? ಸುಬ್ಬಣ್ಣನವರು, ದೊಡ್ಡ ಸಂಗೀತಕಾರರು.
ಅವನ್ಯಾಕೆ ಮನೆ ಕರೆದೆ ನೀನು?
ಸಂಗೀತದಲ್ಲಿ ಅನುಮಾನ ಇತ್ತು, ಅದಕ್ಕೆ ಕರೆದೆ.
ಅವನ ಹತ್ರ ಏನಿದೆ? ದುಡ್ಡ ಕಾಸ?
ಛೇ, ನಿಂಗೆ ಯಾವಾಗಲೂ ಇದು ಒಂದೇನಾ?
ಹ್ಮ್, ನಿನಗೆ ಯಾವತ್ತು ಬುದ್ಧಿ ಬರುತ್ತೋ ಏನೋ.
ಪಾಶಾಂಕುಶೇ
ಕೋದಂಡ ಪರೇ ಅಂಬ ಸಸ್ಸನಿ ಸನಿ ಪ ಪ ಪ ಮ ಪ ಮ ಗ ಸ ಸ ಗ ಗ ಗ
ಬಂದ್ಯಾ? ಏನಂದ್ರೆ ಸುಬ್ಬಣ್ಣ ಬಂದಾಯ್ತು, ಊಟಕ್ಕೆ ಹೇಳಿ ಎಲೆಗೆ ಹಾಕ್ತೀನಿ.
ನಿ ಸ ದ ಸ.
ಸುಬ್ಬಣ್ಣ,
ಅಪ್ಪ,
ಎಲ್ಲಿಗೆ ಹೋಗಿದ್ಯಪ್ಪ?
ಸಂಗೀತ ಅಭ್ಯಾಸಕ್ಕಪ್ಪ.
ಸುಬ್ಬು, ನೀನಿನ್ನೂ ಚಿಕ್ಕ ಮಗು ಅಲ್ಲ, ದೊಡ್ಡವನಾಗಿದೀಯ. ಸ್ವಲ್ಪ ಅರ್ಥ ಮಾಡ್ಕೊಳಪ್ಪ.
ನೀವು ಹೇಳ್ತಿರೋದು ನನಗೆ ಅರ್ಥ ಆಗ್ಲಿಲ್ಲಪ್ಪ.
ನಮ್ಮ ಹಿರೀಕರೆಲ್ಲ ಅರಮನೆಯಲ್ಲಿ ರಾಜರ ಮುಂದೆ ಶಾಸ್ತ್ರಗಳ ಜಿಜ್ಞಾಸೆಯನ್ನು ಮಾಡಿ ಕೀರ್ತಿ ಪಡೆದರು. ಅಂಥ ವಂಶದಲ್ಲಿ ಹುಟ್ಟಿರೋ ನಿನಗೆ ಸಂಸ್ಕೃತದ ಗಂಧವೇ ಇಲ್ವಲ್ಲಪ್ಪ.
ಅಪ್ಪ, ಸಂಸ್ಕೃತ ಕಲಿತ್ರೆ ಮಾತ್ರ ಕೀರ್ತಿ, ಇಲ್ಲಾಂದ್ರೆ ಇಲ್ಲ ಅನ್ನೋ ನಿಮ್ಮ ಅಭಿಪ್ರಾಯ ತಪ್ಪಲ್ವಪ್ಪ?
ಇವತ್ತು ಆಸ್ಥಾನದಲ್ಲಿ ಬಸಪ್ಪ ಶಾಸ್ತ್ರಿಗಳು ಏನು ಹೇಳಿದ್ರು ಗೊತ್ತಾ? ಪುರಾಣ ಪ್ರವಚನ ಮಾಡಬೇಕಾದ ನಿಮ್ಮ ಮಗ ಸಂಗೀತದ ಪೆಟ್ಟಿಗೆ ಹಿಡ್ಕೊಂಡು ಮಂಟಪಗಳನ್ನ ಉದ್ಧಾರ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರು. ಸುಬ್ಬಣ್ಣ, ಈ ಸಂಗೀತ ನಮ್ಮ ಕುಲಾಚಾರ ಅಲ್ಲಪ್ಪ.
ಒಂದೊಂದು ಕುಲದವರಿಗೆ ಒಂದೊಂದು ವೃತ್ತಿ ಅಂತ ಅಂಟು ಹಾಕಿ ಆ ಕುಲದವರು ಅದದೇ ಕೆಲಸ ಮಾಡಬೇಕು ಅಂತ ಅವ್ರ ಮೇಲೆ ನಿರ್ಬಂಧ ಹೇರೋದು ತಪ್ಪಪ್ಪ. ಅವರವರ ಮನೋಧರ್ಮಕ್ಕೆ ಅನುಗುಣವಾಗಿ ಅವ್ರಿಗೆ ವೃತ್ತಿ ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ಇರಬೇಕು.
ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ದೃಷ್ಟಿಯಲ್ಲಿ ಸಂಗೀತ ಒಂದು ವಿದ್ಯೆ ಅಲ್ಲ, ಕೇವಲ ಮೋಜಿಗಾಗಿ ಹಾಡೋದಷ್ಟೇ.
ಸಂಗೀತ ವಿದ್ಯೆನೂ ಹೌದು, ಕಲೆನೂ ಹೌದಪ್ಪ. ಅದಕ್ಕಾಗಿ ಅದನ್ನ ಗಂಧರ್ವ ವಿದ್ಯೆ ಅಂತ ಕರೆಯೋದು. ಸಂಗೀತ ವಿದ್ಯೆ ಬುದ್ಧಿ ವಿಕಾಸಕ್ಕಾಗಿ, ಹಾಡೋದು ಹೃದಯಕ್ಕಾಗಿ. ಅದಕ್ಕೆ ಒಂದು ತರ್ಕ, ಇನ್ನೊಂದು ಸುಖ.
ವೇದೋಪನಿಷತ್ತುಗಳನ್ನ ವಿದ್ಯೆ ಅಂತ ಕಲಿತಾಗಲೇ ನಮಗೆ ಮೋಕ್ಷ ಪ್ರಾಪ್ತಿಯಾಗೋದು. ಸಂಗೀತ ಕೇವಲ ಸುಖ ಸಾಧನ.
ಸಂಗೀತ ಜ್ಞಾನವಿಹೀನನಿಗೂ ಮೋಕ್ಷಮು ಗಲದ, ಸಂಗೀತ ಜ್ಞಾನವಿಲ್ಲದವನಿಗೆ ಮೋಕ್ಷವು ದೊರೆಯಬಹುದೇ ಅಂತ ತ್ಯಾಗರಾಜರು ಪ್ರಶ್ನೆ ಮಾಡ್ತಾರೆ. ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ, ಹರಿಮೂರ್ತಿ ನೋಡಿದವ ವೈಕುಂಠಕ್ಕೋಡಿದವ ಅಂತ ಶ್ರೀ ಪುರಂದರದಾಸರು ವಿಶ್ಲೇಷಿಸ್ತಾರೆ. ಅಷ್ಟೇ ಯಾಕೆ, ಸಾಮವೇದದಿಂದ ಸಂಗೀತ ಹುಟ್ಟಿತು, ಉದತ್ತ ಅನುದತ್ತ ಅನ್ನೋ ಸ್ವರಗಳಿಂದ ಅದನ್ನು ಹಾಡ್ತಾರೆ. ಶಿವಪಾರ್ವತಿಯರು ನೃತ್ಯದಲ್ಲಿ ಮಗ್ಧರಾಗಿರುವಾಗ ರಾಗಗಳು ಹುಟ್ಟಿದ್ವು ಅಂತ ನೀವೇ ಹೇಳಿರೋದು ನಾನು ಕೇಳಿದ್ದೀನಪ್ಪ. ಯಾಕಪ್ಪ ಯಾಕಪ್ಪ ಸಂಗೀತದ ಮೇಲೆ ನಿಮ್ಗೆ ಅಷ್ಟೊಂದು ತಾತ್ಸಾರ?
ಚರ್ಚೆ ಬೇಡ. ನಾಳೆಯಿಂದ ಈ ಪೆಟ್ಟಿಗೆ ಈ ಮನೆ ಹೊಸಲು ದಾಟಿ ಒಳಗೆ ಬರಕೂಡದು. ಹಾಗೇನೆ ಸಂಗೀತದ ವಿಷಯ ಕೂಡ ಅಷ್ಟೇ.
ಸು ಸುಬ್ಬಣ್ಣ, ಸು ಏನು ಅಂದ್ರೆ?
ಹ್ಮ್.
ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರೆ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ ತೋಂದ್ರ ಧೀರೆ ನಾದ ಧೀಂ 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 ತ ಧೀಂ ಧೀಂ ತನ ಧೀಂ ತೋಂದ್ರ ಧೀರನ.